ಇದೇ ಸೆಪ್ಟೆಂಬರ್ ತಿಂಗಳು ಹದಿನಾರು ಮತ್ತು ಹದಿನೇಳರಂದು ರಾಜ್ಯದ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಕೇಂದ್ರ ಹಾಗೂ ಪುಣ್ಯ ತಾಣವಾಗಿರುವ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದ ಹಜರತ್ ಅಮ್ಮಾಜಾನ್ ಬಾಬಾಜಾನ್ ದರ್ಗಾ ಉರುಸು ಕಾರ್ಯಕ್ರಮ ಅತ್ಯಂತ ಸಡಗರ ಸಂಭ್ರಮದಿಂದ ನಡೆಯುತ್ತದೆ ಎಂದು ಸದರಿ ದರ್ಗಾ ಕಾರ್ಯದರ್ಶಿ ಆರಿಫ್ ಖಾನ್ ಹೇಳಿದರು. ಎರಡು ದಿನಗಳ ಕಾಲ ನಡೆಯಲಿರುವ ಗಂಧೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ಭಕ್ತಾದಿಗಳು ಕಡ್ಡಾಯವಾಗಿ ಸ್ವಚ್ಛತೆಯನ್ನ ಕಾಪಾಡಬೇಕು. ಪ್ಲಾಸ್ಟಿಕ್ ಬಳಕೆ ಮಾಡುವುದನ್ನ ಕಡ್ಡಾಯವಾಗಿ ನಿಷೇಧ ಮಾಡಲಾಗಿದೆ. ಪ್ಲಾಸ್ಟಿಕ್ ಬಳಕೆ ಮಾಡುವುದನ್ನ ಕಡ್ಡಾಯವಾಗಿ ನಿಷೇಧಿಸಲಾಗಿದೆ ಅಂತ ತಿಳಿಸಿದರು. ಇನ್ನು ದರ್ಗಾ ಸಮಿತಿ ಉಪಾಧ್ಯಕ್ಷರಾದ ಟೊಮ್ಯಾಟೊ ಗೌಸ್ ಪಾಷಾರವರು ಮಾತನಾಡಿ, ಗಂಧೋತ್ಸವ ಕಾರ್ಯಕ್ರಮದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸುತ್ತಾರೆ. ವಾಹನಗಳಲ್ಲಿ ಬರುವ ಭಕ್ತಾದಿಗಳು ಟ್ರಾಫಿಕ್ ನಿಯಮಗಳು ಕಾನೂನನ್ನ ಉಲ್ಲಂಘನೆ ಮಾಡಬಾರದು. ದ್ವಿಚಕ್ರ ವಾಹನಗಳಲ್ಲಿ ವೀಲಿಂಗ್ ಮಾಡಿದ್ರೆ ಅವರ ವಿರುದ್ಧ ಪೊಲೀಸ್ ಇಲಾಖೆ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳುತ್ತೆ. ಪ್ರತಿಯೊಬ್ಬರೂ ಕಾನೂನನ್ನ ಪಾಲನೆ ಮಾಡಬೇಕು ಅಂತ ತಿಳಿಸಿದ್ರು. ಬಳಿಕ ಜಿಲ್ಲಾ ವಕ್ಫ್ ಸಲಹಾ ಸಮಿತಿಯ ಉಪಾಧ್ಯಕ್ಷರಾದ ಎಂಡಿ ಸುಹೇಲ್ ಅಹಮದ್ ರವರು ಮಾತನಾಡಿ, ದರ್ಗಾ ಅಭಿವೃದ್ಧಿಗಾಗಿ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್, ವಕ್ಫ್ ಸಚಿವರಾದ ಪಿಜೆಡ್ ಜಮೀರ್ ಅಹಮದ್ ಖಾನ್, ರಾಜ್ಯ ವಕ್ಫ್ ಅಧ್ಯಕ್ಷರು ಸುದೀರ್ಘವಾಗಿ ಚರ್ಚೆ ನಡೆಸಿ ಇಪ್ಪತ್ತೈದು ಕೋಟಿ ವೆಚ್ಚದ ಯೋಜನೆ ತಯಾರಿಸಿದ್ದಾರೆ ಅಂತಲೂ ಕೂಡ ವಿವರಿಸಿದರು.
ಹಜರತ್ ಸೈಯದ್ ಫಕಿಯಾ ಶಾವಲಿ ಅಮ್ಮಾಜಾನ್ ಬಾಬಾಜಾನ್ ರವರ ಉರುಸ್ ಕಾರ್ಯಕ್ರಮ ಇದೇ ತಿಂಗಳ ಹದಿನಾರು ಹಾಗೂ ಹದಿನೇಳರಂದು ನಡೆಯಲಿದ್ದು, ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ತಯಾರಿಯನ್ನು ಮಾಡಲಿಕ್ಕೆ ನಮ್ಮ ದರ್ಗಾ ಆಡಳಿತ ಸಮಿತಿ, ಮುರುಗಮಲ್ಲ ಗ್ರಾಮಸ್ಥರು ಎಲ್ಲರೂ ಸೇರಿ ಇವತ್ತಿನ ದಿವಸ ಇಲ್ಲಿ ಒಂದು ಚರ್ಚೆಯನ್ನು ನಡೆಸಲಾಯಿತು. ಇದರಲ್ಲಿ ಉರುಸ್ ಕಾರ್ಯಕ್ರಮ, ಗಂಧೋತ್ಸವ ಇರುತ್ತೆ. ಊರಿನ ಗಂಧೋತ್ಸವ ಹದಿನಾರನೇ ತಾರೀಕು ಹಾಗೂ ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿ ವತಿಯಿಂದ ಹದಿನೇಳನೇ ತಾರೀಕು ಉರುಸ್ ಕಾರ್ಯಕ್ರಮ ಇರುತ್ತೆ, ಗಂಧೋತ್ಸವ ಇರುತ್ತೆ. ಅದೇ ದಿನ ಕವಾಲಿ ಕಾರ್ಯಕ್ರಮ, ಅದರಲ್ಲಿ ಪ್ರಸಿದ್ಧ ಕಲಾವಿದರಾದಂತಹ ಜುನೇದ್ ಸುಲ್ತಾನಿ ಹಾಗೂ ಪರ್ವೇಜ್ ಆಲಂರವರು ಭಾಗವಹಿಸುತ್ತಿದ್ದಾರೆ. ಭಕ್ತಾದಿಗಳಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ,
ಮುರುಗಮಲ್ಲ ಗ್ರಾಮವು ಐತಿಹಾಸಿಕ ಪುರಾಣ ಪ್ರಸಿದ್ಧ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ತಾಣವಾಗಿದೆ. ಇಲ್ಲಿ ಎಂದಿನಂತೆ ಪ್ರತಿ ವರ್ಷದಂತೆ ಈ ವರ್ಷವೂ ದಿನಾಂಕ ಹದಿನಾರು ಮತ್ತು ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅತಿ ವಿಜೃಂಭಣೆಯಿಂದ ಉರುಸ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದೇ ಸಂದರ್ಭದಲ್ಲಿ ತಾರೀಖು ಇಪ್ಪತ್ತ್ನಾಲ್ಕು ತಾರೀಖು ಹದಿನಾಲ್ಕು ಸಾಯಂಕಾಲ ಆರು ಗಂಟೆಗೆ ಸನ್ಮಾನ್ಯ ಹೈಯರ್ ಎಜುಕೇಷನ್ ಮಂತ್ರಿಗಳಾದಂತಹ ಸನ್ಮಾನ್ಯ ಸುಧಾಕರ್ ರೆಡ್ಡಿಯವರು ವೀಕ್ಷಣೆ ಮಾಡೋಕ್ಕೆ ಮತ್ತು ಹಾಗೆಯೇ ಅವರು ಬ್ಲೂ ಪ್ರಿಂಟನ್ನು ತಯಾರು ಮಾಡ್ತಾ ಇದ್ದಾರೆ ಇಲ್ಲಿ ಡೆವಲಪ್ಮೆಂಟ್ಗೋಸ್ಕರ.
अब जो उर्स आने वाला है, अम्मा जान बाबा जान का जो संदल शरीफ मनाया जाएगा सिक्सटीन और सेवनटीन को, इस उर्स के इंतज़ाम के लिए आज जो मीटिंग थी हमारी हमारी मुरगमल्ला कमेटी की तरफ से जो भी इंतज़ाम थी और बाहर अब हमना state Karnataka state board of वक्फ से जो भी हमना ये है, एक इत्तला दी है कि एक हमारे कर्नाटक स्टेट बोर्ड के चेयरमैन जनाब अनवर बादशाह साहब ने कहा है कि एक बहुत बड़ा प्रोजेक्ट आने वाला है मुर्ग मोहल्ले के अंदर। इसमें हमारे इसी इसी असेंबली के M L A M C Sudhakar साहब मिनिस्टर।